ಎಲ್ರಿಗೂ ನಮಸ್ಕಾರ. ನಾನೇ ಭರತ್ ಬಂಗಾರಪೇಟೆಯಿಂದ ಮಾತಾಡ್ತಾ ಇದ್ದೀನಿ. ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ, ನನ್ನ ಕನ್ನಡದ ಎಲ್ಲ ಅಭಿಮಾನಿಗಳಿಗೂ, ಕರ್ನಾಟಕದ ಎಲ್ಲ ಕನ್ನಡಿಗರಿಗೂ ನನ್ನ ನಮಸ್ಕಾರಗಳು. ಈಗ ಏನು ಮೊನ್ನೆ ಹೊಸ್ತಡುಕಿಗೆ, ಯುಗಾದಿ ಹಬ್ಬದ ಹೊಸ್ತಡುಕಿಗೆ ಮಟನ್ ಚಿಕನ್ ವಿತರಣೆ ಮಾಡಿಲ್ಲ, ಸುಮಾರು ಜನಕ್ಕೆ ಮೋಸ ಮಾಡಿದ್ದೀನಿ, 9,000 ಜನಕ್ಕೆ ಮೋಸ ಮಾಡಿದ್ದೀನಿ, 2 ಕೋಟಿಗೆ ಮೇಲೂ ಗುಳು ಮಾಡಿದ್ದೀನಿ ಅಂತ ಸುಳ್ಳು ಸುದ್ದಿಯನ್ನು ಹಬ್ಸಿದ್ದಾರೆ. ಮಾಧ್ಯಮ ಮಿತ್ರರಿಗೂ ಗಮನಕ್ಕೆ ಬರದಂಗೆ ಅದು ಶುದ್ಧ ಸುಳ್ಳಾಗಿದೆ ಆ ವಿಷಯ. ಅಂದರೆ ನಮ್ಮ ಸಂಘದ, ನನ್ನ ಸ್ನೇಹಿತ ಬಳಗದ ಒಂದು 200-300 ಜನಕ್ಕೆ ನಾವೇ ಒಂದು ಗುಂಪು ಸೇರಿಕೊಂಡು ಹಬ್ಬಕ್ಕೆ ಒಂದಷ್ಟು ಎಲ್ಲರೂ ಕೂಡ ಹಾಕ್ಕೊಂಡು ಈ ಮಟನ್ ಚಿಕನನ್ನು ಒಂದು ಹೋಲ್ಸೇಲ್ ದರದಲ್ಲಿ ತಗೊಳ್ಳೋ ರೀತಿಯಲ್ಲಿ ನಾವೊಂದು ಇದನ್ನು ಮಾಡಿದ್ದೀವಿ. ಒಂದು ಟೋಕನ್ ಮುಖಾಂತರ ವ್ಯವಸ್ಥೆ ಮಾಡಿದ್ವಿ. ಈ ಟೋಕನ್ನು ಈ ವರ್ಷದ ಹಬ್ಬ ತಮಗೆಲ್ರಿಗೂ ಗೊತ್ತಿದೆ. ಸೋಮವಾರನೂ ಬಂದಿದೆ, ಭಾನುವಾರನೂ ಬಂದಿದೆ, ಮಂಗಳವಾರನೂ ಬಂದಿದೆ. ನಮ್ಮಲ್ಲಿ ಎಲ್ರಿಗೂ ಕನ್ಫ್ಯೂಷನ್, ಯಾವತ್ತು ತಗೊಳ್ಳೋದು ಯಾವತ್ತು ಬಿಡೋದು ಅಂತ. ಆ ಸೋಮವಾರಕ್ಕೆ ಯಾರಿಗೆ ಹೇಳಿದ್ದೀವಿ, ಅವರು ಮಂಗಳವಾರ ಬಂದಿದ್ದಾರೆ, ಭಾನುವಾರಕ್ಕೆ ಹೇಳಿದವರು ಸೋಮವಾರ ಬಂದಿದ್ದಾರೆ. ಪಾಪ ಅಂಗಡಿಯವ್ರಿಗೂ ಸಣ್ಣ ಪುಟ್ಟ ಕನ್ಫ್ಯೂಷನ್ ಆಗಿ ಆವತ್ತು ಕ್ರೌಡ್ ಒಂಚೂರು ಜಾಸ್ತಿ ಆಗಿದೆ. ಕ್ರೌಡ್ ಜಾಸ್ತಿ ಆದಾಗ ಕೊಡೋದಕ್ಕೆ ತಡ ಆಗಿದೆ ಅಷ್ಟೇ ಹೊರತು ಮೋಸ ಆಗಲಿಲ್ಲ, ಮೋಸ ಯಾರಿಗೂ ಆಗಿಲ್ಲ. ಇವರು ನಮ್ಮ ಯಾರೋ ನಮ್ಮ ಒಬ್ಬ ಸ್ನೇಹಿತರು, ಅವರು ನಮ್ಮ ಸ್ನೇಹಿತರೆ, ಅವ್ರು ಹೇಳ್ದಂಗೆ 9,000 ಚೀಟಿ ಅಂತೆ, 10,000 ಚೀಟಿ ಅಂತೆ, 2 ಕೋಟಿ ರೂಪಾಯಿ ವ್ಯವಹಾರ ಅಂತೆ, 9,000 ಕುಟುಂಬಕ್ಕೆ ಮೋಸ ಅಂತೆ, 2 ಕೋಟಿ ಗುಳುಮ್ ಅಂತೆ, ಅವೆಲ್ಲ ಸುಳ್ಳು. 9,000 ಚೀಟಿ ನಡ್ಸೋಕ್ಕೆ ಚೀಟಿನೇ ಅಲ್ಲ, ಫಸ್ಟ್ ಆಫ್ ಆಲ್ 9,000 ನಡ್ಸೋದು ಸಾಧ್ಯನೂ ಇಲ್ಲ, ಮೋಸ ಮಾಡೋಕ್ಕೆ ಸಾಧ್ಯನೂ ಇಲ್ಲ. ಮತ್ತು ನನ್ನನ್ನು ಏನು ಅಪಪ್ರಚಾರ ಮಾಡ್ತಾಯಿದ್ದಾರೆ, ನಾನು ಸ್ವಿಚ್ ಆಫ್ ಮಾಡಿದೆ, ಊರು ಬಿಟ್ಟು ಹೊಟ್ಟೋಗಿದ್ದೀನಿ, ಮತ್ತು ಇಷ್ಟು ಜನಕ್ಕೆ ಮೋಸ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಅದನ್ನು ಯಾರೂ ನಂಬಕ್ಕೆ ಹೋಗಬೇಡಿ. ನನ್ನ ಆಫೀಸ್ ತಮಗೆಲ್ರಿಗೂ ಗೊತ್ತಿದೆ, ಅದು ಕಾರ್ಮಿಕ ಸಂಘದ ಆಫೀಸ್. ಅದು ಬೆಳಗ್ಗೆ 9:30ಗೆ ಓಪನ್ ಆದರೆ ಸಂಜೆ 5:30 ತೆರೆದೇ ಇರುತ್ತೆ. ಭಾನುವಾರ ಒಂದು ರಜಾ ಬಿಟ್ಟರೆ ಮತ್ತು ಎಲ್ಲ ದಿನಗಳಲ್ಲೂ ರಜಾ ಓಪನ್ ಇದ್ದೇ ಇರುತ್ತೆ, ಅದು ತೆರೆದಿರುತ್ತೆ. ಹಂಗೂ ಏನಾದರೂ ನನ್ನ ಬಂಧು ಬಳಗಕ್ಕೆ ಯಾರಿಗಾದರೂ ನಾನು ಒಂದೋ ಎರಡೋ ಮಿಸ್ ಆಗಿದ್ದರೆ ದಯವಿಟ್ಟು ಬರಲಿ, ಬಂದರೆ ನಾನು ಕೊಡೋಕ್ಕೆ ಸಿದ್ಧನಾಗಿದ್ದೀನಿ. ಅದನ್ನು ಬಿಟ್ಟು 9,000 ಅಂತೆ, 10,000 ಅಂತೆ, 20,000 ಅಂತೆ ಅಂತ ಬಿಂಬಿಸೋದು ತಪ್ಪಾಗತ್ತೆ. ಅಂತ ಏನಾದರೂ ನಿಜವಾಗಲೂ 9,000 ಜನಕ್ಕೆ ಏನಾದರೂ ಮೋಸ ಆಗಿದ್ದರೆ ದಯವಿಟ್ಟು ಅವ್ರನ್ನ ಏನು ನಮ್ಮ ಸ್ನೇಹಿತರು ಯಾರೋ ಒಬ್ರು ಹೇಳಿದ್ರಲ್ಲ, ಅವರು ಇವ್ರನ್ನ ಯಾರನ್ನಾದರೂ ಕರ್ಕೊಂಬಂದರೆ ಅವ್ರಿಗೂ ಕೂಡ ಬಹುಮಾನ ಕೊಡೋಕ್ಕೆ ರೆಡಿ ಇದ್ದೀನಿ. ಮತ್ತು ಮೋಸ ಹೋಗಿರೋರಿಗೆ ನಿಜವಾಗ್ಲೂ ಹೋಗಿದ್ದರೆ ಅವ್ರಿಗೂ ಕೂಡ ರೇಷನ್ನು, ಮಟನ್ನು, ಚಿಕನ್ನು ಏನು ನಾವು ಮಾತಾಡ್ಕೊಂಡಿದ್ದೀವೋ, ನಮ್ಮ ಬಂಧು ಬಳಗಕ್ಕೆ ನಾವೇನು ಮಾತಾಡ್ಕೊಂಡಿದ್ದೀವೋ ಅದು ಕೊಡೋಕ್ಕೆ ನಾನು ರೆಡಿ ಇದ್ದೀನಿ. ದಯವಿಟ್ಟು ಈ ಸುಳ್ಳು ಸುದ್ದಿನ ಯಾರೂ ನಂಬೋದು ಬೇಡ. ಒಂದು ವೇಳೆ ಯಾರಿಗಾದರೂ ಬೈ ಮಿಸ್ಟೇಕಾಗಿ ಒಂದೋ ಎರಡು ಮಿಸ್ ಆಗಿದ್ದರೆ, ಮಿಸ್ ಆಗಲಿಲ್ಲ ಆಗಿದ್ದರೆ ನಾನು ಕೊಡೋಕ್ಕೆ ಸಿದ್ಧನಾಗಿದ್ದೀನಿ. ನಮಸ್ಕಾರ.
ಸರ್, ನನ್ನ ಹೆಸರು ನಾಸೀರ್ ಅಂತ. ಭಾರತಣ್ಣ 1000 ಕಿ ಆರ್ಡ್ರ್ ಹೇಳಿದರು, 1000 ಕಿ ಕೊಟ್ಟಿದ್ದೀನಿ. ಇನ್ನು 30, 25ರಿಂದ 30 ಜನ ಇದ್ದರು. ಅವ್ರಿಗೆ ನನಗೆ ಆರ್ಡ್ರ್ ಕೊಟ್ಟಿದ್ದಿಲ್ಲ. ಫೋನ್ ಅವ್ರು ಸ್ವಿಚ್ ಆಫ್ ಬಂದರು. ಆಮೇಲೆ ಭಾರತಣ್ಣ ಬಂದು ಮುಂದ್ಗಡೆ ನಿಲ್ಲಿಸಿ ಅವ್ರಿಗೆಲ್ಲ ತೆಕ್ಕೊಟ್ಟಿದ್ದಾರೆ.
ಸರ್, ನನ್ನ ಹೆಸರು ಗೋವಿಂದರಾಜು, ಬಂಗಾರಪೇಟೆ. ನಾವು ಕಾರ್ಮಿಕರ ಸಂಘ ನಮ್ಮದು. ನಾವು ಸಂಘ ವತಿಯಿಂದ ಸ್ವಲ್ಪ ಮಟನ್ಗೆ ಅಂತ ದುಡ್ಡು ಕೂಡಿಟ್ಕೊಂಡಿದ್ದೀರಿ. ದುಡ್ಡು ಕೂಡಿಟ್ಕೊಂಡು ಅದು ಹಬ್ಬಕ್ಕೆ ಅಂತ, ನಾವು ಉಗಾದಿ ಹಬ್ಬಕ್ಕೆ ಅಂತ ಇಟ್ಕೊಂಡಿರೋದು. ಉಗಾದಿ ಹಬ್ಬಕ್ಕೆ ಅಂತ ಇಟ್ಕೊಂಡಿದ್ರೆ ಅದು ಸೋಮವಾರ ಮಂಗಳವಾರ ನಮಗೆ ಕನ್ಫ್ಯೂಸ್ ಆಗಿಬಿಟ್ಟು, ಅದು 2 ದಿವಸದಲ್ಲಿ ಕನ್ಫ್ಯೂಸ್ ಆಗಿಬಿಟ್ಟು ಮಂಗಳವಾರ ಒಂದೇ ದಿವಸ ಜನ ಬಂದುಬಿಟ್ರು. ಅದು ಅಂಗಡಿಯವನಿಗೆ ಸ್ವಲ್ಪ ಕಷ್ಟ ಆಯಿತು ಕೊಡೋದಕ್ಕೆ. ಕಷ್ಟ ಆಗಿದ್ದರಿಂದ ಸ್ವಲ್ಪ ಇದಾಯಿತು. ಸ್ವಲ್ಪ ಜನ ಒಂದು 3-4 ಕಾಳು ನನಗೆ ಸಿಕ್ಕಿಲ್ಲ ನಿನಗೆ ಸಿಕ್ಕಿಲ್ಲ ಅಂತ ಇದ್ದರು. ಅದು ಬಿಟ್ಟರೆ ಇನ್ನೇನಿಲ್ಲ. ಅಂದರೆ ಎಲ್ಲ ಆಲ್ಮೋಸ್ಟ್ ಎಲ್ರಿಗೂ ಸಿಕ್ಕಿದೆ. ಸಾರು ಊರು ಬಿಟ್ಬಿಟ್ಟು ಹೋಗಿದ್ದಾರೆ, ಅದು ಬಿಟ್ಬಿಟ್ಟು ಹೋಗಿದ್ದಾರೆ, ಇದು ಬಿಟ್ಬಿಟ್ಟು ಹೋಗಿದ್ದಾರೆ ಅಂತ ಏನಕ್ಕೆ ಸುಮ್ಮನೆ ಜನ ಹೇಳ್ಕೊಳ್ಳೋದಷ್ಟೇ. ಸಾರು ಊರಲ್ಲೇ ಇದ್ದಾರೆ, ಅವರೆಲ್ಲೂ ಹೋಗಿಲ್ಲ. ನಮಸ್ಕಾರ.
ಸರ್ ನಮಸ್ಕಾರ, ನನ್ನ ಹೆಸರು ನಾರಾಯಣಸ್ವಾಮಿ, ಬಂಗಾರಪೇಟೆ ಅವರು. ನಾವು ಸಂಘದಲ್ಲಿ ಇದ್ದೀರಿ. ಆ ಸಂಘದಲ್ಲಿ ಆಫೀಸಲ್ಲಿ ಎಲ್ಲರೂ ನಾವು ಒಂದು ಜನ ಸೇರಿ ನಾವು ಟೋಕನ್ಗಳು ತಗೊಂಡಿದ್ರಿ ಚಿಕನು ಮಟನಿಗೆ. ಅದ್ರಾಗೆ ಅವರು ಭಾನುವಾರ, ಸೋಮವಾರ, ಮಂಗಳವಾರ 3 ದಿನ ಹಬ್ಬ ಬಂದಿರೋದ್ರಕ್ಕೆ 3 ದಿನದ ಟೋಕನು ಕೊಟ್ಟಿದ್ದರು. ಅಂದರೆ ನಾವು 3 ದಿನ ಹೋಗೋಕ್ಕಾಗಲಿಲ್ಲ. ಮಂಗಳವಾರ ಒಟ್ಟಿಗೆ ಹೋಗಿದ್ರಿ ಚಿಕನು ಮಟನ್ ಅಂಗಡಿ ಹತ್ರಗೆ. ಅಲ್ಲಿ ಬಂದು ಜನ ಜಾಸ್ತಿ ಇದ್ದರು. ಅದರಿಂದ ನಮಗೆಲ್ಲ ಸ್ವಲ್ಪ ಲೇಟಾಗಿದೆ. ಆಮೇಲೆ ಎಲ್ರಿಗೂ ಕೊಟ್ಟು ಕಳಿಸಿದ್ದಾರೆ. ಅಲ್ಲಿ ಯಾರಿಗೂ ಏನೂ ತೊಂದರೆ ಇಲ್ದಿರನ ಆಗಿದೆ. ಅಷ್ಟು ಮಾತ್ರ ನಡೆದಿರೋದು. ಮತ್ತು ಭರತ್ ಸಾರ್ ಅವರು ಬಂದು ಅವ್ರಿಗೂ ಕೊಟ್ಟಿಲ್ಲ ಇವ್ರಿಗೂ ಕೊಟ್ಟಿಲ್ಲ ಅಂತ ಹೇಳಿದರು. ಅಂದರೆ ಅದೆಲ್ಲನೂ ಸುಳ್ಳು, ನಮಗೆಲ್ಲನೂ ಸೇರಿದೆ. ನಮಸ್ಕಾರ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.